ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ thank you so much. ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೂ ಎಲ್ಲ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ವಿಡಿಯೋನ ನೋಡಬೇಕಾದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಪ್ಲೀಸ್ ಹೊಸಬ್ರು ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಯಾವ ರೀತಿ ಬರ್ತಿದೆ, ಹೇಗೆ ಬರ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಯ್ಯೋ, ಅತ್ತಿರು ಒಲಿ ಬಂದ್ ಮಾಡ್ಯಾರ ಅಂದ್ರೆ ಎಲ್ಲಾರ್ದು ಸ್ನಾನ ಆಗೈತೇನೋ, ಅಂದ್ರೆ ಇನ್ನು ಯಾರ್ದು ಸ್ನಾನ ಇಲ್ಲಿ ಕಾಣಿಸ್ತತಿ? ಅಯ್ಯೋ, ಯಾರ್ದು ಬಾಯಿ ಆಗತತಿ? ಅಯ್ಯೋ, <laughs> ಸಾವಕ ಏನ ಗಿರಿಜಕ್ಕ, ಗಿರಿಜಕ್ಕನೇ ಇರ್ಬೇಕು. ಆಕಿ ಗಂಡ ಬೇರೆ ಕಿವಿ ಕೇಳಲ್ಲ ಅನ್ನತಾಳ, ಅದಕ್ಕೆ ಏನಾದರೂ ಇಷ್ಟು ಬಾಯಿ ಮಾಡತ್ತಾಳೇನು, ಏನು ಜಗಳ ಆಡತ್ತಾರೇನು? ಏನು ಮಾಡೋದು, ಗಂಡ ಹೆಂಡತಿ ಅಂದ ಮೇಲೆ ಜಗಳ ಇದ್ದಿದ್ದನ ಎಲ್ಲರ ಮನ್ಯಾಗಿಂದ ಅಷ್ಟು ಐತನ. ಹಂಗೆ ಎಲ್ಲರ ಮನ್ಯಾಗ ಗಂಡ ಹೆಂಡತಿ ಜಗಳ ಇದ್ದಿದ್ದನ. ಯಾರ ಮನ್ಯಾಗ ಜಗಳ ಇರಂಗಿಲ್ಲ, ಎಲ್ಲರ ಮನ್ಯಾಗ ಜಗಳ ಇರ್ತೈತಿ. ಸರಿ ನಡಿ ಹೋಗೋಣ. ಇವಾಗ ಒಳಗಡೆ ಹೋಗಿ ಅಡ್ಗೆ ಅದು ಏನಾದರೂ ಮಾಡ್ಕೊಂಡ್ರಾಯ್ತು. ಇಲ್ಲೇ ನಿಂತು ನಿಂತು ನಿಂತ ಮತ್ತು ನನ್ನ ಟೈಮ್ ಎಲ್ಲ ವೇಸ್ಟ್ ಆಗ್ಬಿಡ್ತೈತಿ.
ಮೀನಾವ್ರೆ, ನೀರು ಬಿಸಿ ಇರೋದು ಇದೆಯಾ?
ಅಯ್ಯವ್ವ, ಇವೇನ ಬೈ ನಾನು ಹಿಂದಿಂದನ ಸುತ್ತತಾನಲ್ಲ, ಏನೋ ನಡ್ಸ್ಯಾನ ಇವನು. ಏನು ಮಾಡ್ಬೇಕು ಅನ್ಕೊಂಡೆ ನನಗಂತೂ ಒಂದು ಗೊತ್ತಾಗಲ್ತಲ್ಲ. ಏನಾಯ್ತ್ರಿ ರಾಜು ಅವರೇ? ಯಾಕ್ರಿ ಪದೇ ಪದೇ ನಾನು ಹಿಂದೆನೇ ಸುತ್ತಾತರಿ? ಏನಾಯ್ತು? ಅಲ್ರಿ, ಏನಾಯ್ತು ಅಂತ ಹೇಳಿ ಅಂದ್ರ ಮ್ಯಾಲ ಬರತ್ತಾರಲ್ಲ, ಹಾ ಯಾಕೆ ಅತ್ತಿನದು ಕರಿಲೇನ?
ಅಲ್ಲ ರೀ ಮೀನಾವ್ರೆ, ನಾನೇನೋ ನಿಮ್ಮ ಸಮೀಪ ಬಂದಿಲ್ಲ, ನೀರು ನೋಡೋದಕ್ಕೆ ಹೋಗ್ತಾ ಇದ್ದೆ. ನೀವೇನು ಹೇಳಿಲ್ಲ ಅಲ್ವಾ, ಅದಕ್ಕಾಗಿ ನೀರು ನೋಡೋದಕ್ಕೆ ಹೋಗ್ತಾ ಇದ್ದೆ.
ನೀರು ನೋಡಕ್ ಹೋಗ್ರಿ, ನೀವು ಯಾಕೆ ನನ್ನ ಸೊಂಟ ಮುಟ್ಟಾತರಿ? ನೋಡ್ರಿ, ಮೊದಲು ನಿಮ್ಮ ಕೈ ಎಲ್ಲೈತೆ ಅದನ್ನ ನೋಡ್ರಿ. ಅದನ್ನ ಬಿಟ್ಟ ನೀರು ನೋಡಕ್ ಹೋನಿ ಅನ್ ನಾಟಕ ಮಾಡ್ತೀರೇನು ನೀವು?
ಅಯ್ಯೋ ಸಾರಿ ಸಾರಿ, ನಾನು ದಾಟಿ ಹೋಗ್ತಾ ಇದ್ನಲ್ಲ, ಹಾಗೆ ಕೈ ಟಚ್ ಆಗಿರ್ಬೇಕು ಅಷ್ಟೇ. ಅದು ಯಾವಾಗಲೂ ನನ್ನ ಕೈ ಹೀಗೆ ಇರುತ್ತಲ್ಲ, ಹಾಗಾಗಿ ಮುಟ್ಟಿರ್ಬೇಕು ಅಷ್ಟೇ. ಸಾರಿ ರೀ ಮೀನಾವ್ರೆ, ನಿಮ್ಮನ್ನೇನು ಮುಟ್ಟಬೇಕು ಅಂತ ನನಗೇನು ಆಸೆ ಇಲ್ಲ. ಚೆನ್ನಾಗಿರೋ ಹೆಂಡ್ತಿನ ಇರ್ಬೇಕಾದ್ರೆ ನಿಮ್ಮನ್ನ ಯಾಕೆ ನಾನು ಮುಟ್ಲಿ? ಅದರಲ್ಲೂ ನಿನ್ನ ನಾನು ನನ್ನ ಅಕ್ಕ ಅಂತ ಅನ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀಯಾ ಮೀನಾ? <laughs> ಇದು ಮಾತ್ರ ಸುಳ್ಳು. ನೀನು ನನ್ನನ್ನು ಕಂಡು ಹಿಡಿಬೇಕು ಅಂತ ಮೊನ್ನೆಯಿಂದ ಓಡಾಡ್ತಾ ಇದೀಯ ಅಲ್ವಾ, ಅದು ಮಾತ್ರ ನಿನ್ನ ಕೈಯಿಂದ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಓಕೆ, ನೀನು ಅನ್ಕೊಂಡಿರ್ಬೋದು ಇವನನ್ನ ನಾನು ಯಾರು ಅಂತ ಕಂಡು ಹಿಡಿದೇ ಹಿಡಿತೀನಿ ಅಂತ ಹೇಳಿ, ಆದರೆ ಅದು ನಿನ್ನ ಕೈಯಲ್ಲಿ ಸಾಧ್ಯ ಆಗೋದೇ ಇಲ್ಲ ಕಣೆ. ಹಾಂ, ನಾನು ನೋಡೇ ನೋಡ್ತಾ ಇದ್ದೀನಿ, ಮೊನ್ನೆಯಿಂದ ನನ್ನ ಹಿಂದಿಂದನೇ ಸುತ್ತಾ ಇದೀಯ. ಹೇಗಾದ್ರೂ ಮಾಡಿ ಮಧುನ ಕಳಿಸ್ತಿ ಇಲ್ಲೇ ಇಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ? ನೋ ವೇ, ನೋ ಚಾನ್ಸ್. ಅದಕ್ಕೆಲ್ಲ ನಾನು ಅವಕಾಶ ಮಾಡಿ ಕೊಡಲ್ಲ ಕಣೆ. ಅಲ್ಲ, ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ಮನೆ ಇದ್ದೆ, ಆದರೆ ನೀನು ಸುಮ್ಮನೆ ಇರೋ ಹಾಗೆ ಕಾಣ್ತಾ ಇಲ್ಲ. ಅದಕ್ಕೆ ನಾನು ಇವತ್ತು ನಿನ್ನನ್ನು ಹಿಡಿದಾಕೊಂಡಿದ್ದೆ. ಬಾರೇ ಬಾ, ನಿನ್ನ ಜೊತೆ ತುಂಬಾನೇ ಮಾತಾಡೋದಿದೆ, ಬಾ.
ನೋಡ್ರಿ ರಾಜು, ಸುಮ್ಮನೆ ನೀವು ಸೈಡಿಗೆ ಹೋದ್ರೆ ಸರಿ. ನಿಮ್ಮನ್ನ ನಾನು ಅಣ್ಣ ಅಂತ ಅನ್ಕೊಂಡಿದ್ದೀನಿ, ಅದನ್ನ ಬಿಟ್ಟು ನನಗೆ ಬಾರೆ ಸೈಡಿಗೆ ಅಂತ ಕರಿತೀರಾ? ನಾಚಿಕೆ ಆಗಲ್ವಾ ನಿಮಗೆ? ನಿಮಗಂತೂ ಅಕ್ಕ ತಂಗಿ ಯಾರೂ ಇಲ್ಲ, ಹೆಂಡತಿ ಆದ್ರೂ ಇದ್ದಾಳಲ್ಲ, ಯಾಕೆ ಅವಳು ಸಾಕಾಗ್ತಾ ಇಲ್ವಾ ನಿಮಗೆ? ಅದಕ್ಕೆ ಅಲ್ವಾ ನೀವು ಅಷ್ಟೊಂದು ಜನ ಹುಡುಗಿರ ನೋಡ್ಕೊತಾ ಹೋಗ್ತಾ ಇರೋದು?
ಅದು ನೋಡ್ಕೊಂತ ಹೋಗ್ತಾ ಇಲ್ಲ ಕಣೇ, ನಾನು ಅವ್ರನ್ನೆಲ್ಲ ಮಾರಿ ಅವ್ರನ್ನೆಲ್ಲ ಬುಟ್ಟಿಗೆ ಉಳಿಸ್ಕೊತೀನಿ. ಅವರೆಲ್ಲ ಬಿದ್ದ ಮೇಲೆ ಅವ್ರನ್ನ ಹೋಗಿ ನಾನು ಮಾರ್ಬಿಡ್ತೀನಿ. ಮಾರಿ ಆ ದುಡ್ಡಿನಿಂದ ನಾನು ಮಜಾ ಮಾಡ್ತೀನಿ, ಗೊತ್ತಾಯ್ತಾ? ಇವಾಗ ನೀನು ನಡಿ, ನಿನ್ನ ಜೊತೆಯಲ್ಲಿ ಮಾತಾಡಬೇಕು. ಇಲ್ಲಿ ಆದರೆ ನಿಮ್ಮ ಮನೆಯವರು ಒಂದೊಂದೇ ಒಂದೊಂದೇ ಬರ್ತಾವೆ ಹಾಗೆ.
ನಾನೇಕ ನಿನ್ ಜೊತೆ ಬರಲಿ? ಹಾಂ, ನೀನು ಕರೆದ ತಕ್ಷಣ ನಿನ್ ಜೊತೆ ಬರೋಕೆ ನಾನು ನಿನ್ನ ಹೆಂಡತಿ ಅನ್ಕೊಂಡ್ಬಿಟ್ಟಿದ್ಯಾ? ಅಲ್ಲ ಕಣೋ, ನಾನು ಮೀನಾ. ನೀನು ಅನ್ಕೊಂಡಿರೋಷ್ಟು ನಾನೇನು ಮೆತ್ತಗೇನಿಲ್ಲ, ಓಕೆ?
ನೀನೇನಾದರೂ ಇವಾಗ ಬರಲಿಲ್ಲ ಅಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೋಡು, ನೀನು ಬರಲಿಲ್ಲ ಅಂದರೆ ನಿನ್ನ ಗಂಡನ ಹೇಗೆ ಕೊಲ್ಲಿಸ್ತೀನಿ ಅಂತ ನೋಡು.
ಅತ್ತೆ.
ಮುಚ್ಚೆ ಬಾಯಿ, ಹಾಳಾದವಳೆ. ಒದರ್ತಾಳೆ ಅತ್ತೆ ಅಂತೆ ಅತ್ತೆ. ಏಯ್ ಬಾರಲೇ ಬಾ, ಇವತ್ತು ನಾನು ನಿನ್ನ ಸುಮ್ಮನೆ ಬಿಡಲ್ಲ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ನಿನ್ನ ರಮ್ಸಿ ಕರೆದ್ರೆ ಓವರ್ ಮಾಡ್ತೀಯ ನನ್ನ ಮುಂದೆ? ಹಾ.
ಪ್ಲೀಸ್, ನಿನ್ನ ಕೈ ಮುಗಿತೀನಿ, ನನ್ನ ಏನೋ ಮಾಡೋಕೆ ಹೋಗಬೇಡ. ನೀನು ಹೇಳ್ದೆಲ್ಲ ಕೇಳ್ತೀನಿ. ಮೊದಲು ನಿನ್ನ ಜೊತೆ ಕರ್ಕೊಂಡು ಹೋಗು. ನಾನೇನು ಅನ್ನಲ್ಲ. ನಾನು ಯಾರ ಮುಂದೆ ಅವಳನ್ನ ಕಳಿಸ್ಬೇಡಿ ಅಂತ ಹೇಳಲ್ಲ. ಮೊದಲು ನಿನ್ನ ಜೊತೆ ಕರ್ಕೊಂಡು ಹೋಗು, ಆದರೆ ನನ್ನ ಬಿಟ್ಬಿಡು.
ಈಗ ಹೇಗೆ ಬಂತು ನಿನ್ನ ಬಾಯಲ್ಲಿ ನೋಡು. ತನಗೇನಾದರೂ ಆಗುತ್ತೆ ಅಂದಾಗ ಹೇಗೋ ಕಾಪಾಡೋಕೆ ನನ್ನನ್ನು ಬದುಕಿಸಿ ಅವಳನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ಯಾ. ಅವಾಗ ತಾನಾಗೇ ಅವಳನ್ನ ನಾನು ಹೇಗೋ ಹೇಗೋ ಅವಳನ್ನ ಹೊರಗೆ ಹಾಕ್ತಾ ಇದ್ದೆ. ನೀನು ಯಾವಳೇ ಬಂದಿದ್ದು ನಂದೆಲ್ಲ ಹಾಳು ಮಾಡಿದೆ. ಇವಾಗ ಅವಳನ್ನ ನಾನು ಅದಕ್ಕಿಂತ ಜಾಸ್ತಿ ರೇಟಿಗೆ ಮಾರ್ತಾ ಇದ್ದೀನಿ. ಅದನ್ನು ಹೇಗೆ ತಡೀತೀಯ ತಡಿ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ನಾನು ನೋಡ್ತೀನಿ. ಆದರೆ ನೀನು ಯಾರಿಗೂ ಮನೆಯವ್ರಿಗೆ ಯಾರಿಗೂ ಹೇಳದೆ ಅವಳನ್ನ ಕಾಪಾಡು. ಹಾಂ, ನೋಡೇ ಬಿಡ್ತೀನಿ, ಸರಿನಾ? ಹೋಗಿ ಹೋಗು.
ಹಲೋ, ಅವಳನ್ನ ಕಾಪಾಡೋದಕ್ಕೆ ನಾನು ಇದ್ದೇ ಇದ್ದೀನಿ, ನೋಡು ಹೇಗೆ ಕಾಪಾಡ್ತೀನಿ ಅಂತ ಹೇಳಿ. ಇವಾಗ ನೀನು ಸಾಯಿಸ್ತೀಯ ಅಂತ ಭಯಪಟ್ಟು ನಾನು ಅವಳನ್ನ ಕರ್ಕೊಂಡು ಹೋಗು ಅಂತ ಹೇಳ್ಬೋದು, ಆದರೆ ಅವಳನ್ನ ಕಾಪಾಡೋದು ನನಗೆ ಗೊತ್ತು. ನಿನ್ನಿಂದ ಹೇಗೆ ಕಾಪಾಡಬೇಕು ಅಂತ ನೋಡ್ತಾ ಇರು.
ಜಾಸ್ತಿ ಮಾತಾಡ್ಬೇಡ್ವಿ, ನನ್ನ ಮುಂದೆ ನೀನು ಆಟ ನಡೆಯಲ್ಲ. ಏನು ಚೆನ್ನಾಗಿದೆಯಾ ಅಂತ ಹೇಳಿ ನಿನ್ನನ್ನು ನಾನು ಆಸೆ ಪಟ್ಟು ಮದುವೆ ಆಗಬೇಕು ಅಂತ ಅಂದ್ಕೊಂಡೆ. ಆದರೆ ನೀನು ನಾನು ಅಂದ್ಕೊಂಡಷ್ಟು ಇದಿಲ್ಲ ನೀನು. ಅದಕ್ಕಾಗಿ ನಿನ್ನ ಸವಾಸ ನನಗೆ ಬೇಕಾಗಿಲ್ಲ. ಆದರೆ ಮಧುನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನೀನೇನಾದರೂ ಅದಕ್ಕೇನಾದರೂ ಅಡ್ಡಿ ಬಂದರೆ ನಿನ್ನ ಮಗುನ ನಾನು ಹೊಟ್ಟೆಲಿರುವಾಗಲೇ ಸಾಯಿಸ್ಬಿಡ್ತೀನಿ. ಇದನ್ನ ಮಾತ್ರ ನೆನಪಿಟ್ಕೋ. ಅದಕ್ಕೆ ಅಪ್ಪ ಇರಬಾರ್ದು, ನಿನಗೆ ಮಗು ಇರಬಾರ್ದು. ಗಂಡ ಮಗು ಇಬ್ಬರು ಸತ್ತೋಗ್ತಾರೆ. ನಿನ್ನ ಗಂಡ ಮಗು ಬೇಕಂದ್ರೆ ಬಾಯಿ ಮುಚ್ಕೊಂಡು ತೆಪ್ಪಗ ನಾಯಿ ಹಂಗಿರ್ಬೇಕು. ಇಲ್ಲ ಅವ್ರನ್ನಿಬ್ಬರನ್ನು ಕಳ್ಕೊಂಡು ವಿಧವೆಯಾಗಿ ಈ ಮನೇಲಿ ಮೂಲಿ ಗುಂಪಾಗ್ತೀಯ, ನೆನಪಿಟ್ಕೋ.
ಅಮ್ಮ!
ಇನ್ನೊಂದು ಸರಿ ನನ್ನ ತಂಟೆಗೆ ಏನಾದರೂ ಬಂದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಹಾಳಾದವಳೆ.
ಮೀನಾ, ಏನಾಯ್ತವ ಮೀನಾ?
ಇವಳು ಬಂದ್ಲು ಅನ್ಸತ್ತೆ. ಬರೋ ಅಷ್ಟೊತ್ತಿಗೆ ನಾನು ಇಲ್ಲಿಂದ ಹೋಗ್ಬೇಕು, ಇಲ್ಲ ಅಂದ್ರೆ ಇವ್ರು ನನ್ನ ಸುಮ್ಮನೆ ಬಿಡಲ್ಲ.
ಅಯ್ಯೋ ಮೀನಾ, ಏನಾಯ್ತವ ನಿನಗ? ಏನಾಯ್ತವ ಮೀನಾ? ಹೊಟ್ಟೆ ಬೇರೆ ಕೂಸು ಬೇರೆ ಇದೆ ಯವ್ವ, ಹೆಂಗ್ ಬಿದ್ದೆ ಯವ್ವ ನೀನು? ಅಲ್ಲ ಯವ್ವ ತಾಯಿ, ಹೊಟ್ಟೆ ಮಗುನ ಇಟ್ಕೊಂಡ ಎತ್ತ ಬೇಕಂತ ಓಡಾಡ್ಕೊಂತ ಹೋದ್ರೆ ಏನಾದ್ರೆ ಏನ್ ಮಾಡುದು ಯವ್ವ? ಆ ಕೂಸಿನ ಮ್ಯಾಲ ಜೀವ ಇಟ್ಕೊಂಡು ಕುಂತೋ ನಾವು, ಅಂತದ್ರಾಗ ನೀ ಹಿಂಗೆ ಮಾಡ್ಕೊಂಡ್ರೆ ಹೆಂಗ ನನ್ನ ಮಗಳ? ತರುಣ, ಏ ತರುಣ್ ಬಾರೋ ಇಲ್ಲೇ ತರುಣ.
ಅಯ್ಯೋ ಮೀನಾ, ಏನಾಯ್ತು ನಿನಗೆ? ಅಲ್ಲ, ಯಾಕೆ ಹಿಂಗೆ ಬಿದ್ದಿದ್ದಾಳೆ ಅಮ್ಮ ಇವಳು? ಅಮ್ಮ ಎತ್ತಾದ್ರು ಎತ್ತಮ್ಮ ಅವಳನ್ನ. ಅಮ್ಮ ಏನಾಯ್ತಮ್ಮ ಮೀನಾಗ? ಆಕೆ ನೋಡ್ರಿ ಮಾತಾಡುವಳು, ನೀನಾದ್ರೂ ಮಾತಾಡೋ ಅಮ್ಮ. ನಡಿಯಮ್ಮ, ಒಳಗಡೆ ಕರ್ಕೊಂಡು ಹೋಗೋಣ.
ನೀನ್ ಹೋಗು, ನಾನು ಬರ್ತೇನೆ. ಅಲ್ಲ ತರುಣ, ಇದ ಜಗದಾಗ ಯಾಕೋ ನಾನು ಇಲ್ಲೇ ಬಿದ್ನಿ, ನಿಮ್ಮಪ್ಪನೂ ಇಲ್ಲೇ ಬಿದ್ದ ಹಾರ್ಟ್ ಅಟ್ಯಾಕ್ ಆತು. ಈಗ ಹೊಟ್ಟೆ ಕೂಸಿನ ಇಟ್ಕೊಂಡ ಈ ಹುಡುಗಿನೂ ಇಲ್ಲೇ ಬಿದ್ಲು. ಅಲ್ಲ, ಇಲ್ಲಿ ಏನು ಜಗ ಸರಿನಾ ಇಲ್ಲೇನ ಇದು? ನನಗ ಯಾಕೋ ಇಲ್ಲಿ ಭಯ ಭಾಳ ಆಗತ್ತತೆ ಅಪ್ಪ ತರುಣ. ಮೊದಲೇ ಈ ಹುಡುಗಿನ ದವಾಖಾನೆ ಕರ್ಕೊಂಡು ಹೋಗುನು, ಮನೆಗೆ ಡಾಕ್ಟರ್ನ ಕರ್ಸನಿಲ್ಲ ಅಂದ್ರೆ. ನಡಿ, ಒಳಗೆ ಹೋಗು ನಡಿ.
ಸರಿ ಬಾ ಅಮ್ಮ. ಮೀನಾ ಎದ್ದೇಳು ಮೀನಾ, ಏನಾಯ್ತು ಮೀನಾ ನಿನಗೆ? ಯಾಕೆ ಈ ರೀತಿ ಎಲ್ಲ ಮಾಡ್ಕೊಂಡೆ ನೀನು? ಹೊಟ್ಟೆಲಿ ನಮ್ಮ ಮಗು ಬೇರೆ ಇದೆ. ಅಲ್ಲ, ನೀನು ಈ ರೀತಿ ಮಾಡ್ಕೊಂಡ್ರೆ ಈ ಟೈಮಲ್ಲಿ ಹೇಗೆ ಮೀನಾ? ಮೀನಾ ಏನು ಮಾಡ್ಕೊಂಡೆ ನೀನು? ನೀನು ಯಾಕೆ ಈ ರೀತಿ ಮಾಡ್ಕೊಂಡೆ? ನನಗೆ ತುಂಬ ಬೇಜಾರಾಗ್ತಾ ಇದೆ. ಎದ್ದೇಳು ಮೀನಾ, ನನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡು.
ರೀ ಅಳ್ಬೇಡ್ರಿ, ನನಗೇನಾಗಿಲ್ಲ. ಆಕೆ ಸುಮ್ಮನೆ ಕಾಲು ಜಾರಿ ಬಿದ್ದೆ, ಅದು ಕಣ್ಣಿಗೆ ಬಡ್ದ್ಬಿಡ್ತು, ಹಾಗಾಗಿ ಕಣ್ಣು ಸ್ವಲ್ಪ ಹಿಂಗಾಗಿದೆ ಅಷ್ಟೇ. ನಾನು ಅದು ಕಣ್ಣಿಗೆ ಬಡಿತಲ್ಲ, ಕಣ್ಣು ತೆಗಿಯೋಕ್ಕಾಗಲಿಲ್ಲ, ಮಾತಾಡೋದಕ್ಕೂ ಆಗಲಿಲ್ಲ. ಇನ್ನು ಅಳಬೇಕಂದ್ರೆ ಅತ್ತೆ ಅದೆಲ್ಲ ಅಳ್ತಾರೆ ಅಂತ ಹೇಳಿ ಅಳೋನ ಮನಸ್ಸಲ್ಲೇ ಗಟ್ಟಿಯಾಗಿ ಹಿಡ್ಕೊಂಡು ಸುಮ್ಮನೆ ಇದ್ದೀರಿ. ಏನಾಗಿಲ್ಲ ರೀ, ಹೊಟ್ಟೆಗದು ಏನು ಬಡ್ದೇ ಇಲ್ಲ, ಕಣ್ಣಿಗೆ ಸ್ವಲ್ಪ ತೆಲಿಗೆ ಬಡಿತು ಅಷ್ಟೇ. ನೀವು ಅಳೋದಕ್ಕೆ ಹೋಗ್ಬೇಡ್ರಿ. ನನ್ನ ಮೇಲೆ ನೀವು ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಲ್ಲ, ಇವಾಗ ನಿಮ್ಮ ಪ್ರೀತಿ ನನ್ಗೆ ಗೊತ್ತಾಗಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ ರೀ.
ನಿನ್ನ ಬಿಟ್ಟರೆ ನನಗಿರೋಕ್ಕಾಗಲ್ಲ ಮೀನಾ. ಇವಾಗ ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡತ್ತನ. ಯಾಕಂದ್ರೆ ಹೊಟ್ಟೆಲಿ ಮಗು ಅಂತ ಐತಂತಷ್ಟೇ ಅಲ್ಲ, ನೀನು ನನ್ನ ಅಷ್ಟು ಚಲೋ ಕೇರ್ ಮಾಡ್ತಿದ್ದಿ. ನಿನ್ನಂಥ ಹೆಂಡತಿ ಸಿಗೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ. ಅದಕ್ಕೆ ನನಗೆ ಭಾಳ ಬೇಜಾರಾಗತ್ತಿ ನಿನಗೆ ಹಿಂಗೆಲ್ಲ ಆದ್ರೆ. ಅಪ್ಪಾಗ, ಅಮ್ಮಾಗ, ಈಗ ನಿನಗೆ. ನನಗೆ ಇದನ್ನ ಹೆಂಗೂ ಅರ್ಗಿಸ್ಕೊಳಕ್ಕೆ ಆಗತ್ತಿಲ್ಲ ಮೀನಾ. ನಾವು ಬೆಂಗ್ಳೂರ್ಗೆ ಹೋಗ್ಬಿಡೋಣ ಮೀನಾ, ಪ್ಲೀಸ್, ನಾವು ಬೆಂಗ್ಳೂರ್ಗೆ ಹೋಗ್ಬಿಡೋಣ.
ಸರಿ ರೀ, ಅಷ್ಟೇ ಮಾಡೋಣ. ಬೆಂಗಳೂರು ಮನೆಗೆ ಹೋಗಿ ಅಲ್ಲೇ ಉಳಿದು ಬಿಡೋಣ. ಇಲ್ಲ ಅಂದರೆ ಅಲ್ಲೇ ಬೇರೆ ಮನೆ ಬಾಡಿಗೆ ತೊಗೊಂಡು ಅಲ್ಲೇ ಉಳಿದು ಬಿಡೋಣ ರೀ. ಯಾಕೋ ಈ ಮನೆ ನಮಗೆ ಸೆಟ್ಟೇ ಆಗ್ತಾ ಇಲ್ಲ ಅಲ್ಲ, ಅಲ್ಲಿ ಒಂದು ಚಿಕ್ಕದಾಗಿರುವಂಥ ಮನೆನ ತಗೊಂಡು ಅಲ್ಲೇ ಉಳಿದು ಬಿಡೋಣ ರೀ. ಮೊದಲ ಸಲುವಾಗಾದರೂ ನಾನು ಅಲ್ಲಿಗೆ ಹೋಗಲೇಬೇಕು. ಹಾಗಾಗಿ ಇವ್ರಿಗೇನಾದರೂ ಹೇಳಿ ನಾನು ಅಲ್ಲಿ ಕರ್ಕೊಂಡು ಹೋಗಲೇಬೇಕು.
ಅಯ್ಯೋ ಬಾವ, ಏನಾಯ್ತು ಬಾವ ಮೀನಾ ಅವ್ರಿಗೆ? ಅಲ್ಲ, ಇವರು ಅವಾಗಲಾದ್ರೆ ಚೆನ್ನಾಗೇ ಇದ್ರಲ್ಲ, ಸಡನ್ ಆಗಿ ಏನಾಯ್ತು ಅವ್ರಿಗೆ?
ಮಾಡೋದೆಲ್ಲ ಮಾಡಿ ಇವಾಗ ಏನಾಯ್ತು ಅಂತ ಕೇಳ್ತಾ ಇದೀಯ ನನ್ನ ಗಂಡನ? ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಹೇಳಿ.
ಅದು ರಾಜು ಅವರೇ, ಕಾಲು ಜಾರಿ ಇದ್ರ ಹತ್ರ ಬಿದ್ದಿದ್ದಾಳೆ. ಅದು ಸ್ವಲ್ಪ ಕಣ್ಣಿಗೆ ಬಡ್ದು ಬಿಟ್ಟತಿ. ಏನು ಮಾಡೋಕ್ಕಾಕತಿ ಮತ್ತೆ? ಅದು ಆಗುತ್ತಿದ್ರೆ ಆಗುತ್ತಾನೆ ಅಲ್ಲ. ಭಾಳ ಬೇಜಾರಾತು ನಮ್ಗೆ. ಅದಕ್ಕೆ ಕರ್ಕೊಂಬಂದು ಮಲಗಿಸಿನು, ಡಾಕ್ಟ್ರಿಗೆ ಬಾ ಅಂತ ಹೇಳಿನು. ಡಾಕ್ಟ್ರು ಬರ್ತಾನಂತ ಹೇಳ್ಯಾರು. ಮಧು ಏನು ಮಾಡತ್ತಾಳ್ರಿ? ಮಧು ಅದಾಳ್ರಿ, ಆಕಿ ಬಾತ್ರೂಮ್ಗೆ ಹೋಗಿದ್ಲು. ಅತ್ತಿರಿ ಯಾಕೋ ಅಳ್ತಂಗೆ ಸೌಂಡ್ ಕೇಳಿಸ್ತು. ಅದಕ್ಕೆ ನಾನು ಏನಾಯ್ತಂತಲ್ಲಿ ಹೋಗಿ ಕೇಳಿ ಹತ್ತಿರ ಮೀನಾ ಹಿಂಗೆ ಬಿದ್ಲು ಅಂತ ಅಂದರು. ಅದಕ್ಕಾಗಿ ನೋಡಿರಾತಂತ ಬನ್ನಿರಿ. ಮೀನಾ ಅವ್ರೆ, ಇವಾಗ ಹೇಗಿದ್ದೀರಾ ಮೀನಾ ಅವ್ರೆ?
ಹ್ಞೂ.
ನೀನು ಎಷ್ಟೇ ಕೋಪ ಮಾಡ್ಕೋತೀಯಾ? ಹಾಂ, ನಿನ್ನ ಗಂಡನ ಮುಂದೆನೇ ನನ್ನ ಮೇಲೆ ಕೋಪ ತೋರಿಸ್ತೀಯಾ? ಇವಾಗ ಇಷ್ಟೇ ಮಾಡಿದ್ದೀನಿ, ಇನ್ನೂ ಏನಾದರೂ ಜಾಸ್ತಿ ಮಾಡಿದ್ರೆ ಅವನ ಕೊರಳಲ್ಲಿರೋ ಆ ವೀಲ್ ತೊಗೊಂಡೆ ಅವನನ್ನು ನೇಣು ಹಾಕ್ಬಿಡ್ತೀನಿ, ನೆನಪಿಟ್ಕೋ.
ಬೇಡ ಬೇಡ, ಚೆನ್ನಾಗಿದ್ದೀನಿ ರಾಜು ಅವರೇ, ಚೆನ್ನಾಗಿದ್ದೀನಿ.
ಹೀಗೆ ಬಾ ದಾರಿಗೆ. <laughs> ಹೌದಾ? ಮಧುಗ ಕರ್ಕೊಂಡು ಬರ್ತೀನಿ ರೀ. ಪಾಪ ಅವಳು ಅಲ್ಲಿ ಬಾತ್ರೂಮಲ್ಲೇ ಕುತ್ಕೊಂಡು ಕೇಳ್ತಾ ಇದ್ಲು. ಕರ್ಕೊಂಡು ಬರ್ತೀನಿ ತಡ್ರಿ, ಈಗಿನ ಕರ್ಕೊಂಡು ಬರ್ತೀನಿ, ಸರಿನಾ?
ಹ್ಞೂ.
ಇಷ್ಟಿದ್ರು ಇಷ್ಟು ಓವರ್ ಮಾಡ್ತೀಯಾ ನೀನು? ಮಾಡು ಮಾಡು, ಎಷ್ಟು ಮಾಡ್ತೀಯ ನಾನು ನೋಡ್ತೀನಿ.
ರೀ, ನೀವು ಬೇಜಾರು ಮಾಡ್ಕೋಬೇಡಿ, ನನಗೇನಾಗಿಲ್ಲ, ನಾನು ಆರಾಮಾಗೇ ಇದ್ದೀನಿ. ಡಾಕ್ಟರ್ ಅದು ಏನೂ ಬೇಡ. ಕಣ್ಣು ತಾನಾಗೆ ನೋವು ಕಡಿಮೆ ಆಗುತ್ತೆ ರೀ. ಇವಾಗ ಸ್ವಲ್ಪ ಬಿದ್ದಿರೋದಕ್ಕೆ ಏಟಾಗಿರುತ್ತಲ್ಲ, ಹಾಗಾಗಿ ಅಷ್ಟೇ ಹಾಗಾಗಿರುತ್ತೆ. ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ನನಗೇನೂ ಆಗಿಲ್ಲ, ನನ್ನ ಮಗುಗೂ ಏನೂ ಆಗಿಲ್ಲ. <laughs> ಯಾಕ್ರಿ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ? ಹಾಂ, ಇಷ್ಟು ನಾನು ಹೇಳ್ತಾ ಇದ್ರು ನಿಮಗೆ ನಂಬಿಕೆನೇ ಇಲ್ವಾ ನನ್ನ ಮೇಲೆ?
ಅದು ಹಾಗಲ್ಲ ಮೀನಾ, ನಿನಗೂ ಏನೂ ಆಗಬಾರ್ದು, ಮಗುಗೂ ಏನೂ ಆಗಬಾರ್ದು, ಇಬ್ಬರು ಚೆನ್ನಾಗಿರ್ಬೇಕು. ನಾನು, ನೀನು, ಅಪ್ಪ, ಅಮ್ಮ, ನಮ್ಮ ಮಗು, ನಾವೆಲ್ಲರೂ ಕೂಡಿ ಚೆನ್ನಾಗಿರ್ಬೇಕು ಅಲ್ವಾ? ಅದು ನನಗೆ ಆಸೆ. ನಾವೆಲ್ಲರೂ ಒಂದೇ ಮನೇಲಿ ನಗ್ನಗ್ತಾ ಇದ್ರೆ ಹೇಗಿರುತ್ತೆ ಅಲ್ವಾ? ಮಧುಗೂ ಮದುವೆ ಆಗಿದೆ, ಅವಳಿಗೂ ಒಂದು ಮಗು ಆದರೆ, ಅವಳಿಗೆ ಮಗ ಹುಟ್ಟಿದ್ರೆ ನನಗೆ ಮಗಳು ಹುಟ್ಟಲಿ, ಅವಳಿಗೆ ಮಗಳು ಹುಟ್ಟಿದ್ರೆ ನನಗೆ ಮಗ ಹುಟ್ಟಲಿ. ಯಾಕಂದರೆ ನಮ್ಮ ಮಗಳು ಹುಟ್ಟಿದ್ರೆ ಅವ್ರಿಗೆ ಕೊಡೋಣ, ಅವ್ರಿಗೇನಾದ್ರೂ ಮಗಳು ಹುಟ್ಟಿದ್ರೆ ನಮ್ಮ ಮಗಗೆ ತಗೊಳ್ಳೋಣ ಅಂತ ನನ್ನ ಆಸೆ. ಇದಕ್ಕೆ ನೀನೇನಂತೀಯ?
ಅಯ್ಯೋ ಪಾಪ, ನನ್ನ ಗಂಡ ಇಷ್ಟೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದಾರೆ, ಆದರೆ ಈ ರಾಜು ನಿಜವಾಗ್ಲೂ ಅವಳನ್ನ ಪ್ರೀತಿನೇ ಮಾಡ್ತಾ ಇಲ್ಲ. ಇವ್ರಿಗೆ ನಾನು ಹೇಗೆ ಹೇಳೋದು? ಇದನ್ನೆಲ್ಲ ನಾನು ಇವ್ರಿಗೆ ಹೇಗೆ ಹೇಳಲಿ? ಇವ್ರು ಹೇಳಿದ್ರೆ ನಂಬ್ತಾರಾ ಅಥವಾ ನನ್ನನ್ನೇ ತಪ್ಪಾಗಿ ತಿಳ್ಕೊಂಡ್ರೆ? ಇವಾಗ ತಾನೇ ಅವ್ರು ನನ್ನ ಅಷ್ಟೊಂದು ಚೆನ್ನಾಗಿ ಪ್ರೀತಿ ಮಾಡ್ತಾ ಇದ್ದಾರೆ, ನಾನೀಗ ಅವ್ರ ತಂಗಿ ಜೀವನ ಹಾಳು ಮಾಡ್ತಿದ್ದೀನಿ ಅಂತ ಅವ್ರಿಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ? ನಾನೇ ಹೇಗಾದರೂ ಸರಿ ಮಾಡಬೇಕು. ಅತ್ತೆ ಹೇಳಿದ್ರು ಕೂಡ ಅವರು ನಂಬಲ್ಲ. ಯಾರು ಹೇಳಿದ್ರು ನಾವು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾನೆ. ಸುಮ್ಮನೆ ಹೇಳೋದ್ರಿಂದ ಇವ್ರಿಗೆಲ್ಲ ನಾನು ತೊಂದರೆ ಕೊಡೋದಕ್ಕಿಂತ ನಾನೇ ಅದನ್ನು ಹೇಗಾದರೂ ಮಾಡಿ ಬಗೆಹರಿಸ್ಬೇಕು. ಇವ್ರ ಮುಂದೆ ನಾನು ಹೇಳಲ್ಲ.
ಅಲ್ಲ ಮೀನಾ, ನಾನು ಏನು ಕೇಳ್ತಾ ಇದ್ದೀನಿ, ನೀನು ಏನು ಯೋಚನೆ ಮಾಡ್ತಾ ಇದೀಯಾ? ಸುಮ್ಮನೆ ಆಗ್ಬಿಟ್ಟಿಯಲ್ಲ. ಯಾಕೆ ನಿನಗೆ ನನ್ನ ತಂಗಿ ಮಗುನ ತಗೊಳ್ಳೋದಕ್ಕೆ ಅಥವಾ ನನ್ನ ಮಗಳನ್ನ ಅವಳಿಗೆ ಕೊಡೋದಕ್ಕೆ ನಿಂಗೆ ಇಷ್ಟ ಇಲ್ವಾ?
ಅಯ್ಯೋ ಹಾಗಲ್ಲ ರೀ, ಅದು ಹಾಗಾದರೆ ಹೇಗಿರುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಎಷ್ಟು ಚೆನ್ನಾಗಿರತ್ತಲ್ಲ, ನಮ್ಮ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿ ಆದಾಗ ಆಗುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ ರೀ. ಸರಿ ರೀ, ನಾನು ಯಾಕೋ ನನಗೆ ಮೈಕೈ ತುಂಬ ನೋವ್ತಾ ಇದೆ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಾ?
ಸರಿ ಮೀನಾ, ನೀನು ರೆಸ್ಟ್ ಮಾಡು. ನಾನು ಸ್ವಲ್ಪ ಹೊತ್ತು ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ. ಹಾಸ್ಪಿಟ್ಲಿಗೇನು ಬೇಡ, ಇಲ್ಲಿಗೆ ಕರ್ಕೊಂಡು ಬರ್ತೀನಿ. ನೀನು ಅಲ್ಲಿವರೆಗೂ ರೆಸ್ಟ್ ಮಾಡು, ಸರಿನಾ?
ಸರಿ ಆಯಿತು ರೀ. ಮೀನಾ, ಸ್ವಲ್ಪ ನೀರು ಕುಡಿಯವ. ಕೆನ್ನ ಕಾಸಿ ನೀರು ತಗೊಂಬಂದನು, ಸ್ವಲ್ಪ ಒಂದು ನೀರು ಕುಡಿ. ಏನಾರ ಅಂಜಿದ್ರ ಮಾಡಿದ್ರ ಎಲ್ಲ ಹೋಗ್ತತಿ, ಸ್ವಲ್ಪ ನೀರು ಕುಡಿಯವ.
ಹೌದು ಮೀನಾ, ಸ್ವಲ್ಪ ನೀರು ಕುಡಿ. ನಾನು ಹೋಗಿ ಡಾಕ್ಟರ್ನ ಕರ್ಕೊಂಬರ್ತೀನಿ. ಅಮ್ಮ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಬರ್ತೀನಿ. ಅಲ್ಲಿವರೆಗೂ ಮೀನಾನ ನೋಡ್ಕೊಮ್ಮ.
ಸರಿಯಪ್ಪ, ನೋಡ್ಕೋತಾನ ಹೋಗ್ಬಾ. ಯವ್ವ, ಸ್ವಲ್ಪ ನೀರು ಕುಡಿ. ನೀರು ಕುಡದ ಇಲ್ಲೇ ಮಲ್ಕೋ, ನಾನು ಇಲ್ಲೇ ಕುಂದಿರ್ತಾನು. ನಿಮ್ಮ ಮಾವ ಅಂತ ಮಕ್ಕೊಂಡು ನಿದ್ದೆ ಮಾಡತ್ತಾರ. ಏನ್ ಮಾಡೋದು, ನಂಗೂ ಬ್ಯಾಸರ ಬಂತೆ ಯವ್ವ. ನೀವು ಹಿಂಗೆಲ್ಲ ಮಾಡ್ಕೊಳ್ಳೋದು ನೋಡಿ ನೋಡಿ ನನಗೆ ಸಾಕಾಗಿದ್ಯವ್ವ. ಮೀನಾ, ತಗೋ ಯವ್ವ, ನೀರು ಕುಡಿ. ಅಯ್ಯೋ ಅತ್ತಿ, ಯಾಕ್ರಿ ಇಷ್ಟು ಗಾಬರಿ ಪಟ್ಕೋತೀರಿ? ನನಗೇನೂ ಆಗಿಲ್ರಿ ಅತ್ತಿ. ಅದು ಕಾಲು ಜಾರಿ ಬಿದ್ದರೆ ಆ ಕಟ್ಟಿಗೆ ಬಂದ ಕಣ್ಣಿಗೆ ಬಡ್ದು ಬಿಟ್ರಿ ಅತ್ತಿ. ಅದು ಕಣ್ಣಿಗೆ ಬಿಡೋಣ ಅಂದ್ರೆ ಅದು ಕಣ್ಣ ಸ್ವಲ್ಪ ಉಬ್ಕೊಂಡಂಗೆ ಆಗೈತೆ, ಇಲ್ಲೊಂದು ಸ್ವಲ್ಪ ಕೆತ್ತಿದಂಗೆ ಆಗೈತೆ ಅಷ್ಟೇ ರೀ. ಅದು ಬಿಟ್ರೆ ಏನಾಗೈತ್ರಿ ನನಗೆ? ಏನಾಗಿಲ್ಲ. ಕಾಲಿಗೆ ಸ್ವಲ್ಪ ಮೊಣಕಾಲು ಗಟ್ಟ ಪೆಟ್ಟಾಗಿತ್ರಿ, ಅದು ಬಿಟ್ರೆ ನನಗೆ ಏನಾಗಿಲ್ಲ ರೀ. ನೀವು ಗಾಬರಿ ಪಡಿ ಅಂತ ಅದ ಡಾಕ್ಟರ್ ಬರ್ತಾರಲ್ರಿ, ಅವ್ರು ನೋಡಿ ಕ್ಯಾಸ್ ಹೇಳ್ತಾರೆ ತಗೋರತಿ, ಸಣ್ಣ ಐತಿ. ಸರಿ ಅವ್ವ, ನಿನ್ನಷ್ಟು ನಂಗೆ ಧೈರ್ಯ ಇಲ್ಲವ್ವ. ವಯಸ್ಸಾದ ಮ್ಯಾಲ ಈ ಜೀವ ಯಾವಾಗ ಇರ್ತತೋ ಹೋಗತ್ತೋ ಅನ್ನೋದು ಗೊತ್ತಾಗಂಗಿಲ್ಲ. ಅದ್ರಾಗ ಮೊಮ್ಮಗ ನೋಡ್ಬೇಕನ್ನೋ ಆಸೆ ಬೇರೆ ಐತೆ. ಅದನ್ನ ಬಿಟ್ಟ ನಾನು ಹಂಗ ಜೀವ ಹೋಗಿತ್ತು ಯವ್ವ ಮ್ಯಾಲ ಅನ್ನುವಂಗ ಆಗ್ಬಿಡ್ತು. ನಿನ್ನ ನೋಡಿ ನನಗರ ಒಂದು ಕ್ಷಣ ಎದೆ ಜಲ್ ಅಂತ ಯವ್ವ. ಏನ್ ಮಾಡ್ಬೇಕಂತ ನನಗೆ ಗೊತ್ತಾಗದೆ ತರುಣ್ ಕರ್ನಿಯವ್ವ. ಮತ್ತ ನಂಗೆ ಸಾಕು ಅತ್ತೆ. ಇನ್ನೂ ಸ್ವಲ್ಪ ಕುಡಿಯವ್ವ. ಅವು ಕೆಬ್ನ ಕಾಸಿದ್ ನೀರು ತಗೋ, ಅಂಜೀರ ಮಾಡಿರ ಎಲ್ಲ ಹೋಗ್ಬಿಡ್ತತಿ, ಅಂಜಿಕೆ ಅನ್ನೋದು ಬರಂಗಿಲ್ಲ. ಇನ್ನೂ ಸ್ವಲ್ಪ ಕುಡಿದ್ಬಿಡು ಸಾಕು. ಸರಿ ರೀ ಅತ್ತಿ, ಸಾಕ್ರಿ ಅತ್ತಿ ನನಗೆ. ಸರಿ ಮಕ್ಕೋ ಯಾವಂಗಾರಿಲ್ಲೇ. ಸರಿ ಆಯ್ತು ರೀ ಅತ್ತಿ. ಅಯ್ಯೋ ಅದಕ್ಕೆ ಏನಾಯ್ತು? ಅದಕ್ಕೆ ಏನ್ ಅದಕ್ಕೆ ಇದು ನಿಮ್ ಕಣ್ಣೆಲ್ಲ ಈ ರೀತಿ ಉದ್ಕೊಂಡ್ಬಿಟ್ಟಿದೆಯಲ್ಲ, ಅದಕ್ಕೆ ಏನ್ ಮಾಡ್ಕೊಂಡ್ರಿ ಅದಕ್ಕೆ ನೀವು? ಯಾಕದ್ಕೆ ಎಲ್ಲರಿಗೂ ಒಂದೊಂದೇ ಒಂದೊಂದೇ ಚಾಲು ಆಗ್ತಾ ಇದೆ? ನನಗೆ ಗೊತ್ತಾನೇ ಆಗ್ತಾ ಇಲ್ಲ. ಇವತ್ತು ನಾನು ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡ್ರೆ ನಿಮಗೆ ಈ ರೀತಿ ಆಗಿದೆ. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನೆ ನೋಡಿದ್ರೆ ಅಪ್ಪ, ಇವತ್ತು ನೋಡಿದ್ರೆ ನೀವು, ಮೊನ್ನೆ ನೋಡಿದ್ರೆ ಅಮ್ಮ. ಅಯ್ಯೋ, ಹೀಗೆ ಆಗ್ತಾ ಇದೆಯಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ? ನಾನು ಬಂದಾಗಿಂದ ನಿಮ್ಗೆ ಹುಷಾರನ್ನೇ ಉಳಿತಾ ಇಲ್ಲ. ನಾನು ಇಲ್ದಾಗ ನೀವು ಎಷ್ಟು ಚೆನ್ನಾಗಿದ್ರಿ. ನಾನು ಬಂದಿದ್ದೇ ಬಂದಿದ್ದು, ನಿಮ್ಗೆ ಯಾರಿಗೂ ಹುಷಾರೇ ಉಳಿತಾ ಇಲ್ಲ.
ನಾನು ಬರಲೇಬಾರ್ದಾಗಿತ್ತು ಇಲ್ಲಿ. ಅಯ್ಯೋ ಮಧು, ನೀನ್ ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದೀಯ? ಅಲ್ಲ, ಆಗೋದು ಆಗ್ತಾನೆ ಇರುತ್ತೆ. ನೀನ್ ಬಂದಿರೋದಕ್ಕೆ ಆಗ್ತಾ ಐತಿ ಅಂತ ಹೇಳ್ತೀಯಲ್ಲ ನೀನು. ನೀನ್ ಬಂದಿರೋದಕ್ಕೆ ಯಾಕೆ ಆಗತ್ತಿದಲ್ಲ? ಅಲ್ಲ, ನಾನು ಕಾಲ್ ಜಾರ್ ಬಿದ್ರೆ ನೀನ್ ಬಂದಿರೋದಕ್ಕೆ ಯಾಕೆ ಆಗ್ತತಿ? ನಿಮ್ಮಪ್ಪಾಗ ಮಾವ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ಕ ನೀನ್ ಬಂದಿರೋದಕ್ಕೆ ಯಾಕೆ ಆಗ್ತತಿ? ಮೊದಲು ನೀನ್ ಇಲ್ಲೇ ಇದ್ದಲ್ಲ, ಈಗ ಯಾಕೆ ಆಗ್ಬೇಕದು? ಮೊದಲು ಆಗ್ಬೇಕಾಗಿತ್ತಲ್ಲ. ಮದ್ವೆ ಹೋಗಿ ಬಂದ್ಮೇಲೆ ನನ್ನ ಕಾಲಿಟ್ಗಳಿಗೆ ಚಲೋ ಇಲ್ಲ ಅನಿಸ್ತತಿ ಅತ್ತಿಗೆ, ಅದಕ್ಕೆ ಹಿಂಗಾಗತತಿ ಅಲ್ವಾ ಅಮ್ಮ? ನೋಡು ಮಧು, ಅಳಬೇಡ. ನೀನೇ ಹಿಂಗ, ನೀನ್ ಬಂದಿರೋದಕ್ಕೆ ಹಿಂಗಾಗತ್ತದಂತ ಯಾಕೆ ಅನ್ಕೋತೀಯವ್ವ? ಆಗುದ್ಗ ಆಗತತಿ ಅದು. ಯಾರು ಬಂದ್ರೆ ಏನ, ಯಾರು ಬಿಟ್ರಿ ಏನ, ಆಗೋದೇನ್ ತಪ್ಸಕ್ಕಾಕತ್ತೇನ? ನೀ ಬರ್ದಿದ್ರು ಆಕಿತ್ತು, ನೀ ಬಂದಿದ್ಗೂ ಆಗೇತಿ. ಅದಕ್ಕೆ ನೀ ಬಂದಿದ್ಕ ಅಂತ ಯಾಕೆ ತಿಳ್ಕೊತಿ ಮಗಳ? ಹಿಂಗೆಲ್ಲ ಅಳಕ್ ಹೋಗ್ಬೇಡ ಮಗಳ, ಏನಾಗಿಲ್ಲ, ಸುಮ್ನಿರು. ಇವತ್ತು ಬೇರೆ ಊರಿಗೆ ಹೋಗ್ಕಂತೀವಿ, ಮತ್ತೆ ಹಿಂಗ ಅತ್ಕೊಂತ ಹೋದ್ರೆ ನಿನ್ ಗಂಡ ಏನಂತಾನು? ನಮ್ಮನ್ ಬೈತಾನ ಮತ್ತ, ಇವರು ಊರ್ ಕಳ್ಸಾಕ ನಾಟಕ ಮಾಡತ್ತಾರ ಅಂತೇಳಿ ನಮಗಂದ್ರ ಹಿಂದಾಗಡೆ ನಮಗ್ ಕೆಟ್ಟ ಹೆಸರು ಬರೋದ್ ಬ್ಯಾಡಿವ. ಸುಮ್ಮನೆ ಇವತ್ತ ನೀನು ರಾಜನ್ ಜೊತೆ ಹೋಗ್ಬಿಡು. ಅತ್ತಿರಿ, ಮಧು ಇವತ್ತೊಂದಿನ ಇಲ್ಲೇ ಇರ್ಲ್ರಿ, ನಾಳೆ ಬೇಕಿದ್ರೆ ಹೋಗ್ಲ್ರಿ.
ಅಯ್ಯೋ, ಅದೇಗಾಗುತ್ತೆ ಮೀನಾ ಅವರೇ, ಇವತ್ತು ನಾವು ಎಷ್ಟೊತ್ತಿದ್ರೂ ಹೋಗಲೇಬೇಕು. ಯಾಕಂದರೆ ನಾವು ಅಲ್ಲಿ ಸರ್ಗೆ ಮಾತು ಕೊಟ್ಬಿಟ್ಟಿದ್ದೀನಿ. ಮಾತು ಕೊಟ್ಮೇಲೆ ಹೇಗೆ ಬಿಡೋದಕ್ಕಾಗತ್ತೆ? ಹೋಗ್ಲೇಬೇಕಲ್ವಾ? ಆಗೋ ಕೆಲಸನ ತಪ್ಸೋಕ್ಕಾಗಲ್ಲ, ಆಗಿರೋದನ್ನ ಇದನ್ನ ಮಾಡೋಕ್ಕಾಗಲ್ಲ, ಸರಿ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಇವತ್ತು ಹೋಗಲೇಬೇಕು. ಯಾರು ಏನೇ ಅಂದರೂ ಅಷ್ಟೇ, ಮಧು ಬಂದ್ಲಿ ಬಿಡ್ಲಿ, ನಾನಂತೂ ನೋಡಲ್ಲ, ನಾನು ಹೋಗ್ತೀನಿ ಅಷ್ಟೇ. ಮಧು, ಇವತ್ತು ಏನಾದರೂ ನೀನು ಬರಲಿಲ್ಲ ಅಂದರೆ ಇನ್ನು ಮುಂದೆ ನನ್ನ ಜೊತೆ ನೀನು ಯಾವತ್ತೂ ಬರೋದಕ್ಕೆ ಹೋಗ್ಬೇಡ. ಇಲ್ಲೇ ನಿನ್ನ ತವ್ರ ಮನೇಲೇ ಇದ್ಬಿಡು, ಸರಿನಾ? ಇದ್ರ ಮೇಲೆ ನಿನ್ನ ಇಷ್ಟ. ನಾನಂತೂ ಇಲ್ಲಿಂದ ಹೋಗ್ತಾ ಇದ್ದೀನಿ ನೋಡು. ಬರ್ತೀನಿ ಅಂದರೆ ನನ್ನ ಜೊತೆ ಬೇಗ ರೆಡಿಯಾಗಿ ಬಾ, ಇಲ್ಲ ಅಂದರೆ ಇಲ್ಲೇ ಇದ್ದಿರು, ಇಲ್ಲೇ ಬಿದ್ದುಬಿಡು. ನನಗೆ ಸಾಕಾಗಿ ಹೋಗಿದ್ದೀನಿ ನಿನ್ನ ಸಲುವಾಗಿ. ನಿನ್ನ ಸಲುವಾಗಿ ನನ್ನ ಕೆಲಸ ಎಲ್ಲ ಹಾಳು ಮಾಡ್ಕೊಂಡು ನನಗೆ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ. ಮೀನಾವ್ರೆ, ನೀವು ಹೇಳ್ತೀರಾ ಇಲ್ಲೇ ಇರಿ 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 ಅಂತ ಹೇಳಿ. ಅಲ್ಲ, ಮುಂದೆ ಅಲ್ಲಿ ನಮ್ಮ ಜೀವನ ಹೇಗೆ? ಅಲ್ಲ, ಇಷ್ಟು ದಿನ ಅಂತ ಇಲ್ಲೇ ಇರೋದಕ್ಕಾಗತ್ತೆ ನಾವು? ನಾನು ಹೋಗ್ಲಿ ಬಿಡಿ, ನೀವು ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅಂತ ಅಂತ ಕಾಪಾಡಿದ್ದೀರಾ ಅಂತ ಸುಮ್ಮನೆ ಇದ್ದೆ. ಆದರೆ ಇವಾಗ ನೀವು ಹೀಗೆ ಹೇಳ್ತಾ ಇದ್ದೀರಾ ಅಂತೇಳಿ ನನಗೆ ಕೋಪ ಬರ್ತಾ ಇದೆ ನೋಡಿ ಮೀನಾವ್ರೆ. ಅದಕ್ಕೆ ಹೇಳ್ತಾ ಇದ್ದೀನಿ ಮಧು, ಇದ್ರ ಮೇಲೆ ನೀನು ಇಷ್ಟ. ಬರ್ತೀನಿ ಅಂದರೆ ನನ್ನ ಜೊತೆ ಬಾ, ಇಲ್ಲ ನೀನು ಇಲ್ಲೇ ಉಳಿದ್ಬಿಡು. ಇನ್ನು ಮುಂದೆ ಯಾವತ್ತೂ ನೀನು ನನಗೆ ಮುಖ ತೋರ್ಸಕ್ಕೆ ಹೋಗ್ಬೇಡ, ಸರಿನಾ? ನಾನು ಇವಾಗ ಹೋಗ್ತಾ ಇದ್ದೀನಿ, ಬಾಯ್.
ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತೀರಾ? ನಾನು ಬರ್ತೀನಿ ಅಂತ ಹೇಳಿದಿನಲ್ವಾ, ಮತ್ತೆ ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತೀರಾ? ಅದು ನಮ್ಮ ಅಮ್ಮನ ಮುಂದೆ ಅವ್ರೇನು ಅನ್ಕೊಳ್ಳಲ್ಲ ನೀವೆಲ್ಲ ಈ ರೀತಿ ಮಾತಾಡಿದ್ರೆ. ಅಯ್ಯೋ ಹಳೆ ಅಂದ್ರೆ ಯಾಕ್ರಿ ಹಿಂಗೆ ಮಾತಾಡ್ತೀರಿ? ಕಳಿಸ್ಕೊಡ್ತೋ ತಗೋರಿ ಹಳೆ ಅಂದ್ರೆ, ನೀವೇನು ಬೇಜಾರು ಮಾಡ್ಕೋಕ್ ಹೋಗ್ಬೇಡ್ರಿ, ಆಕಿನ ಕಳಿಸ್ಕೊಡ್ತು. ಮೀನಾ, ನೀ ಸುಮ್ಮನಿರಿವ, ಸುಮ್ಮ ಅವ್ರ ಗಂಡ ಹೆಂಡತಿ ಜಗಳ ಆಡೋದು ಬೇಡ. ಕರ್ಕೊಂಡು ಹೋಗ್ರಿ ರಾಜು ಅವ್ರು ಇವತ್ತ. ನಾನ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ ಅಲ್ಲ, ಸಾಯಂಕಾಲ ಅಂತ ಅಂದಿದ್ಲು, ಅದಕ್ಕಾಗಿ ಅಡಿಗೆ ಮಾಡೀನಿ, ಮಾಡ್ಕೊಂಡ ಮಾಡಿದ್ನೆಲ್ಲ ಕಟ್ಕೊಂಡು ಹೋಗ್ಯವ ಅಂತ ಹೇಳಿನಿ. ಹ್ಞೂ ಆಯ್ತು ಅಂತ ಅಂದಿದ್ಲ ರೀ. ಯಾಕ್ರಿ ಇಷ್ಟೊಂದು ಸಿಟ್ ಮಾಡ್ತೀರಿ? ಬರ್ತಾ ತಗೋರಿ, ನಿಮ್ಮ ಜೊತೆ ಕಳಿಸ್ಕೊಡ್ತೀವಿ ನಾವು ನಾವು ಹೇಳತ್ತವಲ್ಲ ಕಳಿಸ್ಕೊಡ್ತೇವೆ ಅಂತ ಹೇಳಿ, ನೀವು ಸಿಟ್ ಮಾಡ್ಕೋಬೇಡ್ರಿ ಹೇಳಿ ಅಂದ್ರೆ.
ಸರಿ ರೀ ಅತ್ತಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟ ನಾನು ಸಾಯಂಕಾಲವರೆಗೂ ಕುಂದ್ರತನು. ಇಲ್ಲ ಅಂದಿದ್ರೆ ಇವಾಗ ನಾನು ಹೋಗ್ಬಿಡ್ತಿದ್ನಿ. ಮಧು, ಬ್ಯಾಗ್ ಎಲ್ಲ ಬಡ ಬಡ ಪ್ಯಾಕ್ ಮಾಡ್ಕೋ, ನನಗೆ ಟೈಮ್ ಇಲ್ಲ ನೋಡು, ಇವಾಗಲೇ ಹೇಳ್ತಾ ಇದ್ದೀನಿ.
ಸರಿ ರೀ, ಆಯ್ತು ಅಮ್ಮ, ನಾನು ಹೋಗಿ ಬರ್ತೀನಿ ಅಮ್ಮ.
ಅದಕ್ಕೆ ಸಾರಿ ಅದಕ್ಕೆ, ನಾನು ಹೋಗ್ಲೇಬೇಕು. ಇಲ್ಲಾಂದ್ರೆ ನನ್ನ ಗಂಡ ನಾನು ಕಳ್ಕೊಬೇಕಾಗತ್ತೆ. ಅದಕ್ಕೆ ಸಾರಿ ಅದಕ್ಕೆ. ಆಯ್ತು ಮಧು, ಹೋಗ್ಬಾ.